ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to A J Tech Kannada YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸರ್ಟಿಫೈಡ್ ಕಾಪಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಗೆ ಒರಿಜಿನಲ್ ಕಾಪಿಗಳು ಏನಾದರೂ ಕಳ್ಕೊಂಡಿದ್ರೆ ನೀವು ಡಿಜಿಟಲ್ ಸರ್ಟಿಫೈಡ್ ಕಾಪಿನ ನೀವು ಆನ್ಲೈನಲ್ಲೂ ಕೂಡ ಅಪ್ಲೈ ಮಾಡಿ ಪಡ್ಕೋಬೋದು. ಹಾಗೆಯೇ ಒಂದು ವೇಳೆ ಜಮೀನು ಅಥವಾ ನಿಮ್ಮ ಸೈಟ್ಗಳಾಗಿರ್ಬೋದು, ಯಾವುದೇ ತರಹದ ಪ್ರಾಪರ್ಟಿನ ಕೊಂಡ್ಕೊಳ್ತಾ ಇದ್ದರೆ ಅವ್ರ ಬಳಿ ಇರ್ತಕ್ಕಂಥ ಜೆರಾಕ್ಸ್ ಕಾಪಿಲಿ ಇರ್ತಕ್ಕಂಥ ನೀವು ನಂಬರ್ನ ಬಳಸ್ಕೊಂಡು ಆ ಕಾಪಿ ಅಸಲಿಯೋ ನಕಲಿಯೋ ಅಂತ ನೀವೇ ಆನ್ಲೈನಲ್ಲಿ ಚೆಕ್ ಮಾಡ್ಕೋಬೋದು. ಯಾವ ರೀತಿ ಅಂತೇಳಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರ, ಮೊದಲಿಗೆ ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು Kaveri dot Karnataka dot G O V dot in ಅಂತ ಟೈಪ್ ಮಾಡಿ ಸರ್ಚ್ ಮಾಡಬೇಕಾಗತ್ತೆ. ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗ್ತದೆ. ನೀವು ಇಲ್ಲಿ ಡೈರೆಕ್ಟಾಗಿ ಲಾಗಿನ್ ಮಾಡ್ಕೊಳ್ಳಿಕ್ಕೆ ಬರಲ್ಲ. ಫಸ್ಟ್ ಟೈಮ್ ಏನಾದರೂ ನೀವು ಈ ಪೇಜಿಗೆ ಬಂದಿದ್ದೀರಿ ಅಂದರೆ ಇಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಾಗ್ತದೆ. ರಿಜಿಸ್ಟರ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜು ಕ್ರಿಯೇಟಿವ್ ಅಕೌಂಟ್ ಅಂತ ಹೇಳಿ ಈ ರೀತಿ ಪೇಜು ಓಪನ್ ಆಗ್ತದೆ. ನಾನು ಆಲ್ರೆಡಿ ಅಕೌಂಟ್ನ ಯಾವ ರೀತಿ ಕ್ರಿಯೇಟ್ ಮಾಡೋದಂತ ವೀಡಿಯೋ ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಆ ವಿಡಿಯೋನ ನೋಡಿಕೊಂಡು ಕಾವೇರಿ ಆನ್ಲೈನ್ ಸರ್ವಿಸ್ನಲ್ಲಿ ಅಕೌಂಟ್ನ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ಳೋದಂತ ಸಂಪೂರ್ಣವಾಗಿ ಮಾಹಿತಿನ ತಿಳ್ಕೊಬೋದು. ಸ್ನೇಹಿತರೆ, ಇವಾಗ ನನ್ನ ಹತ್ರ ಆಲ್ರೆಡಿ ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ, ಅದರಿಂದ ಲಾಗಿನ್ ಮಾಡ್ಕೋತಾ ಇದ್ದೀನಿ. ಲಾಗಿನ್ ಅಂತ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಈ ರೀತಿ ಒಂದು ಪಾಪಪ್ ಬರುತ್ತೆ. ಅಲ್ಲಿ ನಿಮ್ಮದು ಯೂಸರ್ ನೇಮ್ ಬಂದು ನಿಮ್ಮ ಜಿಮೇಲ್ ಅಡ್ರೆಸ್ಸೇ ಆಗಿರುತ್ತೆ. ಹಾಗೆಯೇ ಅಲ್ಲಿ ಪಾಸ್ವರ್ಡು, ಹಾಗೆಯೇ ಅಲ್ಲಿ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಸನ್ನ ಫಿಲಪ್ ಮಾಡಿ ನೀವು ಇಲ್ಲಿ ಲಾಗಿನ್ ಅಂತ ಮಾಡ್ಕೋಬೇಕಾಗತ್ತೆ. ಲಾಗಿನ್ ಅಂತ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜಲ್ಲಿ ನೀವು ರಿಜಿಸ್ಟರ್ ಮಾಡ್ಕೋಬೇಕಾದಾಗ ಕೊಟ್ಟಿರ್ತೀರಲ್ಲ ಫೋನ್ ನಂಬರು, ಅದಕ್ಕೆ ಒಂದು four digit O T P ಬರುತ್ತೆ. ಆ ಒ ಟಿ ಪಿನ ಹಾಕಿ ನೀವು ಸಬ್ಮಿಟ್ ಅಂತ ಮಾಡ್ತು ಅಂದರೆ ಇಲ್ಲಿ welcome to Kaveri online service ಅಂತೇಳಿ ಕಾವೇರಿ ಆನ್ಲೈನ್ ಸರ್ವಿಸ್ನ ಹೋಮ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಸ್ನೇಹಿತರಲ್ಲಿ ನಾನು ತುಂಬ ಇ ಸಿಗಳಿಗೆ ಅಪ್ಲೈ ಮಾಡಿಕೊಟ್ಟಿದ್ದೀನಿ. ಹಾಗೆಯೇ ಸರ್ಟಿಫೈಡ್ ಕಾಪಿ ಅಂದರೆ ಸಿ ಸಿನೂ ಕೂಡ ಸರ್ಚ್ ಮಾಡಿಕೊಟ್ಟಿದ್ದೀನಿ. ಇಲ್ಲಿ ನೀವು ನೋಡ್ಬೋದು, ನಾನು ಸುಮಾರು ಎರಡು ವರ್ಷಗಳಿಂದ ಸುಮಾರು ಒಂದು ಪೇಜಲ್ಲಿ ಹತ್ತು ಕಾಪಿಗಳಿರ್ತವೆ. ಅದೇ ರೀತಿ ನಾನ್ನೂರ ನಲ್ವತ್ತೊಂದು ಪೇಜಲ್ಲಿ ಕಾಪಿಗಳನ್ನ ಸರ್ಚ್ ಮಾಡಿಕೊಟ್ಟಿದ್ದೀನಿ. ನಾನಿಲ್ಲಿ ತುಂಬ ವರ್ಕ್ ಮಾಡಿದ್ದೀನಿ ಇದ್ರ ಬಗ್ಗೆ, ಸಿ ಸಿ ಮತ್ತು ಇ ಸಿಗಳನ್ನ ಆನ್ಲೈನಲ್ಲಿ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ. ನೀವೇನಾದರೂ ಇ ಸಿ ಅಥವಾ ಸಿ ಸಿ ಅಂದರೆ ಸರ್ಟಿಫೈಡ್ ಕಾಪಿನ ಪಡ್ಕೋಬೇಕು ಅಂದರೆ ಮೇಲ್ಗಡೆ ಬನ್ನಿ ಸ್ನೇಹಿತರೆ. ಇಲ್ಲಿ ಸ್ಟಾರ್ಟ್ ನೀವು ಅಪ್ಲಿಕೇಶನ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ನೀವು ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜು ನಿಮ್ಗೆ ಈ ರೀತಿ ಓಪನ್ ಆಗ್ತದೆ. ಸ್ನೇಹಿತರೆ, ಇಲ್ಲಿ ಇ ಸಿಗೂ ಕೂಡ ಇದೇ ಅಪ್ಲಿಕೇಶನಲ್ಲಿ ಹಾಕ್ಬೋದು, ಮತ್ತು ಸಿ ಸಿ ಅಂದರೆ ಸರ್ಟಿಫೈಡ್ ಕಾಪಿನೂ ಕೂಡ ಇಲ್ಲೇ ಅಪ್ಲೈ ಮಾಡ್ಬೋದು. ಇವಾಗ ಇಲ್ಲಿ ಕಾಣ್ತಾ ಇರ್ತಕ್ಕಂಥ C C online C C ಅಂತ ಇದೆ, ಆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಈ ರೀತಿ ಒಂದು ಪಾಪ ಬರುತ್ತೆ, ಸರ್ಟಿಫೈಡ್ ಕಾಪಿ ಅಂತ ಕಂಟಿನ್ಯೂ ಅಂತ ಮಾಡಿ. ನಂತರ ನೆಕ್ಸ್ಟ್ ಈ ರೀತಿ ಒಂದು ಪಾಪ ಬರುತ್ತೆ, after one one two thousand four, before one one two thousand four ಅಂತ. ನೀವು ಎರಡು ಸಾವಿರದ ನಾಲ್ಕರಿಂದ ಈಚೆ ಇತ್ತೀಚೆಗೆ ನೀವೇನಾದ್ರು ಸರ್ಚ್ ಮಾಡ್ತೀರಿ ಅಂದರೆ ಆಫ್ಟರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಕ್ಕಿಂತ ಹಿಂದೆ ಹಳೇದು ಬೇಕಿತ್ತು ಅಂದರೆ ನೀವು ಬಿಫೋರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಎರಡು ಸಾವಿರದ ನಾಲ್ಕರಿಂದ ಈಚೆಗೆ ಮಾಡ್ತಿರೋದ್ರಿಂದ ಆಫ್ಟರ್ ಅಂತ ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಮೊದಲಿಗೆ ಡಾಕ್ಯುಮೆಂಟ್ ಟೈಪ್ ಅಂತ ಕೇಳುತ್ತೆ. ಇಲ್ಲಿ ನೀವು ಜಮೀನಿನ ಪತ್ರಗಳು, ಸೈಟ್ ಪತ್ರಗಳು ಸರ್ಚ್ ಮಾಡ್ತೀನಿ ಅಂದರೆ ಇಲ್ಲಿ ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ.
ಹಾಗೆಯೇ ಇಲ್ಲಿ ಮೇ ರಿಜಿಸ್ಟ್ರೇಷನ್ ಕೂಡ ಇಲ್ಲಿ ಸರ್ಚ್ ಮಾಡ್ಕೋಬೋದು. ನಾನಿವಾಗ ಜಮೀನಿಗೆ ಸಂಬಂಧಪಟ್ಟಿರೋದ್ರಿಂದ ನಾನು ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಅಂತ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ತದನಂತರ ನಿಮ್ಮ ಇಲ್ಲಿ ಈ ಲಿಸ್ಟಿಂದ ನಿಮ್ಮ ಡಿಸ್ಟ್ರಿಕ್ಟ್ನ ಚೂಸ್ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿ ನಿಮ್ಮ ಸಬ್ ರಿಜಿಸ್ಟರ್ ಕಚೇರಿ ಅಂದರೆ ನಿಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಯಾವುದ್ರಲ್ಲಿ ನೋಂದಣಿ ಆಗಿದೆ ಆ ಸಬ್ ರಿಜಿಸ್ಟರ್ ಕಚೇರಿನ ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆಯೇ ಪಕ್ಕದಲ್ಲಿ ಇಲ್ಲಿ ಬುಕ್ ಟೈಪ್ ಅಂತ ಕೇಳುತ್ತೆ, ನಿಮ್ಮ ಕಾಪಿ ಯಾವ್ದ್ರಲ್ಲಿ ಬೇಕು ಅಂತ. ಸಾಮಾನ್ಯವಾಗಿ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನಿಮ್ಮ ಆಸ್ತಿ ಪತ್ರಗಳು ಮತ್ತು ಕ್ರಯ ಪತ್ರಗಳೆಲ್ಲ ನೋಂದಣಿ ಆಗೋಂಥದ್ದು ಬುಕ್ ಒನ್ ನಮ್ಮನೆ ಒಂದರಲ್ಲಿ ಆಗುತ್ತೆ. ಹಾಗೆಯೇ ನಿಮ್ಮದು ವಿಲ್ ಪತ್ರ ಆಗಿದ್ರೆ ನಮ್ಮನೆ ಫೋರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನೀಗ ನಮ್ಮನೆ ಒನ್ ಅಂತ ಸೆಲೆಕ್ಟ್ ಮಾಡ್ಕೊತಿದ್ದೀನಿ, ಬುಕ್ ಒನ್ ಅಂತ. ವೆರಿ ಇಂಪಾರ್ಟೆಂಟ್ ಆಗಿ ಸ್ನೇಹಿತರೆ, ಇಲ್ಲಿ ಪಕ್ಕದಲ್ಲಿ ಡಾಕ್ಯುಮೆಂಟ್ ನಂಬರು ಹಾಗೆ ಡಾಕ್ಯುಮೆಂಟ್ ಇಯರು, ನಿಮ್ಮ ಡಾಕ್ಯುಮೆಂಟ್ ನಂಬರ್ನ ಹಾಕಬೇಕಾಗ್ತದೆ ಮತ್ತು ಯಾವ ವರ್ಷದಲ್ಲಿ ರಿಜಿಸ್ಟ್ರೇಷನ್ ಆಗ್ತು ಆ ಇಯರ್ನು ಕೂಡ ಹಾಕಬೇಕಾಗ್ತದೆ. ತುಂಬ ಜನಕ್ಕೆ ಗೊತ್ತಿರಲ್ಲ. ನಾನು ಈ ವಿಡಿಯೋದಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ನ ಯಾವ ರೀತಿ ಫೈಂಡ್ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು R T C dot Karnataka dot G O V dot in ಅಂತ ಟೈಪ್ ಮಾಡಿ, ನಿಮ್ಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗ್ತದೆ. ಸ್ನೇಹಿತರೆ, ಇಲ್ಲೂ ಕೂಡ ನೀವು ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ನಾನು ಈ ವಿಡಿಯೋನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಲ್ಲಿ ನೇರವಾಗೂ ಕೂಡ ನೀವು ಲಾಗಿನ್ ಮಾಡ್ಕೊಳ್ಳಿಕ್ಕಾಗಲ್ಲ. ಫಸ್ಟು ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡಿದ್ದ ನಂತರ ನೀವು ಇಲ್ಲಿ ಲಾಗಿನ್ ಮಾಡ್ಕೋಬೇಕಾಗತ್ತೆ. ಒಂದ್ಸರಿ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡಿದ್ದ ನಂತರ ನೀವು ಇಲ್ಲಿ ನಿಮ್ಮ R T C M R survey ಸ್ಕೆಚ್ಗಳನ್ನ ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಸ್ನೇಹಿತರೆ, ನಾನು ಆಲ್ರೆಡಿ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಹೋದರೆ ನಿಮ್ಗೆ ಈ ರೀತಿ ಪೇಜ್ ಓಪನ್ ಆಗ್ತದೆ. ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂತೆ ಆ ವಿಡಿಯೋದಲ್ಲಿ ಈ ಎಲ್ಲ ಮಾಹಿತಿನೂ ಕೂಡ ಕೊಟ್ಟಿದ್ದೀನಿ, ಯಾವ್ಯಾವ ಕಾಲಮ್ಗೆ ಏನೇನು ತುಂಬಬೇಕು ಅಂತೇಳಿ. ಇವಾಗ ನಾನು ಡೈರೆಕ್ಟಾಗಿ ನಂದು ಆಲ್ರೆಡಿ ರಿಜಿಸ್ಟ್ರೇಷನ್ ಆಗಿರೋದ್ರಿಂದ ನಾನು ಇವಾಗ ಲಾಗಿನ್ ಮಾಡ್ಕೋತಾ ಇದ್ದೀನಿ. ಯೂಸರ್ ನೇಮು ಮತ್ತು ನಮ್ಮದು ಪಾಸ್ವರ್ಡ್ನ ಹಾಕಿ, ಹಾಗೇನೆ ಅಲ್ಲಿ ಕಾಣ್ತಿರ್ತಕ್ಕಂಥ ಕ್ಯಾಪ್ಸನ್ನು ಫಿಲಪ್ ಮಾಡಿ, ಇಲ್ಲಿ ಕೆಳಗಡೆ ಲಾಗಿನ್ ಅಂತ ಇದೆ, ಆ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗ್ತದೆ. ಕ್ಲಿಕ್ ಮಾಡಿದ ನಂತರ ನಿಮಗೆ ನೆಕ್ಸ್ಟ್ ಪೇಜಲ್ಲಿ ನಿಮಗೆ ಈ ರೀತಿ ಆಪ್ಷನ್ಗಳು ಕಾಣ್ತವೆ. I R T C, I M R, ನಾಡ ಕಚೇರಿ ಮತ್ತು ವಾಲೆಟ್ ಮ್ಯಾನೇಜರ್. ಇಲ್ಲಿ ವಾಲೆಟ್ ಮ್ಯಾನೇಜರ್ ಅಂದರೆ ನಿಮ್ಮ ಅಮೌಂಟ್ನ ಹಾಕಬೇಕಾಗ್ತದೆ. ನೀವು ಪಾಣಿ ಎಮ್ ಆರ್ನ ತೆಗಿಬೇಕು ಒರಿಜಿನಲ್ ಕಾಪಿನ ಅಂತ ಹೇಳಿದ್ರೆ. ಹಾಗೆಯೇ ಸರ್ವೆ ಡಾಕ್ಯುಮೆಂಟ್ನು ಕೂಡ ಇಲ್ಲೇ ಸರ್ಚ್ ಮಾಡ್ಬೋದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಎಮ್ ಆರ್ ಕಾಪಿ ಮುಖಾಂತರ ನಿಮ್ಮ ಡಾಕ್ಯುಮೆಂಟ್ ನಂಬರ್ನ ಫೈಂಡ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. I M R ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಸ್ನೇಹಿತರೆ, ಇಲ್ಲಿ ಮೊದಲಿಗೆ ನಿಮ್ಮ ಡಿಸ್ಟಿಕ್ನ ಈ ಲಿಸ್ಟಿಂದ ಚೂಸ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಪಕ್ಕದಲ್ಲಿ ನಿಮ್ಮ ತಾಲೂಕನ್ನು ಚೂಸ್ ಮಾಡ್ಕೊಳ್ಳಿ. ಹಾಗೆಯೇ ಅದ್ರ ಪಕ್ಕದಲ್ಲಿ ನಿಮ್ಮ ಹೋಬಳಿನ ಚೂಸ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಅದ್ರ ಪಕ್ಕದಲ್ಲಿ ಮತ್ತೆ ವಿಲೇಜ್ ಅಂತ ಇದೆ, ಅಲ್ಲಿ ನಿಮ್ಮ ವಿಲೇಜನ್ನು ಚೂಸ್ ಮಾಡ್ಕೊಳ್ಳಿ. ತದನಂತರ ನಿಮ್ಮ ಸರ್ವೆ ನಂಬರ್ನ ಹಾಕಿ, ಇಲ್ಲಿ ಪಕ್ಕದಲ್ಲಿ ಫೆಚ್ ಡೀಟೇಲ್ಸ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಇಲ್ಲಿ ನಿಮ್ಮ ಜಮೀನಿನಲ್ಲಿ ಯಾವುದೇ ತರಹದ ಸಬ್ ರಿಜಿಸ್ಟರ್ ಕಚೇರಿಗಳಲ್ಲಿ ಟ್ರಾನ್ಸಾಕ್ಷನ್ಗಳಾಗಿತ್ತು ಅಂದರೆ ಇಲ್ಲಿ ಕಂಡು ಬರ್ತವೆ. ಅದು ನಿಮ್ಮ ಬ್ಯಾಂಕಿಗೆ ಆಧಾರ್ ಭೋಗ್ಯ ಮಾಡಿರೋದಾಗಿರ್ಬೋದು, ಹಕ್ಕು ಬದಲಾವಣೆ ಮಾಡಿರ್ಬೋದಾಗಿರೋದು, ಅಕಸ್ಮಾತ್ ನೀವೇನೋ ಪೋತಿ ಖಾತೆಗಳಾಗಿದ್ದರೆ ಶುದ್ಧ ಕ್ರಯದ ಮುಖಾಂತರ ನೀವೇನಾದರೂ ಜಮೀನನ್ನ ಪರ್ಚೇಸ್ ಮಾಡಿದರೆ ಅದು ಕೂಡ ಇಲ್ಲಿ ಕಂಡು ಬರುತ್ತೆ. ಹಾಗೆ ನಿಮ್ಮದು ಕೋರ್ಟ್ ಮುಖಾಂತರ ಕೂಡ ನಿಮಗೆ ಆದೇಶ ಆಗಿ ನಿಮ್ಮ ಹೆಸರಿಗೆ ಜಮೀನು ಬಂದಿದ್ರೆ ಯಾವ ಮುಖಾಂತರ ನಿಮಗೆ ಜಮೀನು ಬಂತು ಅಂತ ತೋರಿಸುತ್ತೆ. ಈಗ ಸಪೋಸ್ ನಾನು ಇಲ್ಲಿ ಪಕ್ಕದಲ್ಲಿ ಸೆಲೆಕ್ಟ್ ಅಂತ ಇದೆ, ಒಂದನ್ನು ಸೆಲೆಕ್ಟ್ ಮಾಡಿ ಕೂಡ ತೋರಿಸ್ಕೊಡ್ತೀನಿ. ಇಲ್ಲಿ ಸರ್ವೆ ನಂಬರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಆಗಿರ್ತಕ್ಕಂಥ ಒಂದು ಆಪ್ಷನ್ನ ನಾನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನಂತರ ಇಲ್ಲಿ ಪಕ್ಕದಲ್ಲಿ ಪ್ರಿವ್ಯೂ ಆ್ಯಂಡ್ ಪೇ ಅಂತ ಇದೆ. ಇಲ್ಲಿ ನೀವು ಜಸ್ಟ್ ನೋಡಲಿಕ್ಕೋಸ್ಕರ ಪ್ರಿವ್ಯೂ ಅಂತ ಮಾಡ್ಕೊಳ್ಳಿ, ಅಮೌಂಟ್ ಏನು ಕಟ್ಟಾಗಲ್ಲ.
ಪ್ರಿವ್ಯೂ ಅಂತ ಮಾಡಿದ ನಂತರ ನಿಮ್ಮ ಸರ್ವೆ ನಂಬರಲ್ಲಿ ಯಾವಾಗ ಹಕ್ಕು ಬದಲಾವಣೆ ಮಾಡಿದ್ರು, ಹಾಗೆಯೇ ಹಕ್ಕನ್ನು ಯಾವಾಗ ಪಡ್ಕೊಂಡ್ರು, ಖಾತೆ ಯಾವಾಗ ಟ್ರಾನ್ಸ್ಫರ್ ಆಯಿತು ಅನ್ನೋ ಡೀಟೇಲ್ಸ್ ಇಲ್ಲಿ ಶೋ ಆಗುತ್ತೆ. ಹಾಗೆಯೇ ಯಾರಿಂದ ಯಾರಿಗೆ ಖಾತೆ ಚೇಂಜ್ ಆಗ್ತು ಅಂತ ಡೀಟೇಲ್ಸು ಕೂಡ ಶೋ ಆಗುತ್ತೆ. ಸ್ನೇಹಿತರೆ, ಇಲ್ಲಿ ಸಂಖ್ಯೆ ಅಂತ ಬಂದಿದೆ ನೋಡಿ, ಆ ನಂಬರು ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಆಗಿರುತ್ತೆ. ನೀವು ಅಲ್ಲಿ ಮಧ್ಯದಲ್ಲಿರ್ತಕ್ಕಂಥ ಫೈವ್ ಡಿಜಿಟ್ ನಂಬರ್ಗಳನ್ನ ನೀವು ಇಲ್ಲಿ ಕಾಪಿ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಯಾವ ವರ್ಷದಲ್ಲಿ ನಿಮಗೆ ಖಾತೆ ಆಗ್ತು ಅನ್ನೋದು ಅವ್ರ ಪಕ್ಕದಲ್ಲೂ ಕೂಡ ತೋರಿಸ್ತಾ ಇದ್ದಾರೆ. ಆ ಮಧ್ಯದಲ್ಲಿರ್ತಕ್ಕಂಥ ಆರು ನಂಬರ್ನ ಇಲ್ಲಿ ಡಾಕ್ಯುಮೆಂಟ್ ನಂಬರ್ ಕಾಲಮ್ಗೆ ಹಾಕಿ, ಮತ್ತು ಯಾವ ವರ್ಷದಲ್ಲಿ ನಿಮ್ಮ ಖಾತೆ ಬಂತು ಅನ್ನೋದು ಅದು ಕೂಡ ಅಲ್ಲಿ ತೋರಿಸ್ತಾ ಇರ್ತಾರೆ, ಯಾವ ವರ್ಷದಲ್ಲಿ ರಿಜಿಸ್ಟ್ರೇಷನ್ ಆಗ್ತು ಅಂತ. ನಿಮಗೆ ಈ ಲಿಸ್ಟಿಂದ ಯಾವ ವರ್ಷದಲ್ಲಿ ನಿಮಗೆ ಈ ಋಣಭಾರ ಅಥವಾ ನಿಮ್ಮ ಟ್ರಾನ್ಸಾಕ್ಷನ್ ಆಗ್ತು ಅಂತ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಬುಕ್ ಟೈಪ್ ಅನ್ನೋದ್ರಲ್ಲಿ ಬುಕ್ ಒನ್ ಅಂತ ಸೆಲೆಕ್ಟ್ ಮಾಡಿಕೊಂಡು ನೀವು ಇಲ್ಲಿ ಸರ್ಚ್ ಅಂತ ಮಾಡಬೇಕಾಗತ್ತೆ. ಸ್ನೇಹಿತರ, ಸರ್ಚ್ ಆದ ನಂತರ ನೀವು ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಬರಬೇಕಾಗತ್ತೆ. ಇವಾಗ ನಿಮ್ಮ ಕಾಪಿ certified copy ಈ ರೀತಿ ಡೌನ್ಲೋಡ್ ಆಗುತ್ತೆ. ಈ ಕಾಪಿ ಮತ್ತು ನಿಮ್ಮ ಬಳಿ ಇರ್ತಕ್ಕಂಥ ಕಾಪಿಗಳು ಎರಡು ಕೂಡ ಟ್ಯಾಲಿ ಆಗ್ತಾ ಇದಾವ ಇಲ್ಲ ಒರಿಜಿನಲ್ ನಕಲಿನ ಅಂತ ಕೂಡ ಇಲ್ಲಿ ನೀವು ಇದನ್ನ ನೋಡ್ಕೊಂಡು ತಿಳ್ಕೊಬೋದು. ಹಾಗೇನೆ ನಿಮ್ಗೆ ಏನಾದ್ರು ಕಾಪಿ ನಿಮ್ಗೆ ಇಲ್ಲಿವರೆಗೂ ಏನಾದ್ರು ಕಳ್ಕೊಂಡಿದ್ರೆ ಈ ಕಾಪಿನ ನೀವು ಇಲ್ಲಿ ಹಣನ ಪೇ ಮಾಡೋ ಮುಖಾಂತರ ನೀವು ಒರಿಜಿನಲ್ ಅಂದರೆ ಸರ್ಟಿಫೈಡ್ ಕಾಪಿನ ಇಲ್ಲಿ ಸೀಲು ಸಿಗ್ನೇಚರ್ ಆಗಿರುತ್ತೆ, ಒರಿಜಿನಲ್ ಅಷ್ಟೇ ವ್ಯಾಲ್ಯೂ ಇರುತ್ತೆ. ನೀವು ಇದನ್ನು ಆನ್ಲೈನಲ್ಲೂ ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ತರ್ಸ್ಕೋಬೋದು. ನಾನಿವಾಗ ಒರಿಜಿನಲ್ ಬೇಕು ಅಂದರೆ ಇಲ್ಲಿ ಎರಡು ಕನ್ಸಲ್ಟ್ ಬಾಕ್ಸ್ ಇದೆ, ಎರಡನ್ನೂ ಕೂಡ ಇಲ್ಲಿ ಕ್ಲಿಕ್ ಮಾಡಿಕೊಂಡು ನಾನಿವಾಗ ಪ್ರೊಸೀಡ್ ಅಂತ ಮಾಡ್ತಾಯಿದ್ದೀನಿ. ಯಾಕಂದರೆ certified copy ಬೇಕು ಅಂದರೆ ನೀವು ಅಮೌಂಟ್ನ ಪೇ ಮಾಡಬೇಕಾಗ್ತದೆ. ಸ್ನೇಹಿತರೆ, ಈ ರೀತಿ ನೆಕ್ಸ್ಟ್ ಪೇಜಲ್ಲಿ ನಿಮ್ಮ ಕಾಪಿ ಕೂಡ ಇಲ್ಲಿ ಶೋ ಆಗುತ್ತೆ, ಎಲ್ಲ ಕರೆಕ್ಟಾಗಿದೆ ಅಂತ ನೋಡ್ಕೊಳ್ಳಿ. ನೀವು ಇಲ್ಲಿ ನೋಡಲಿಕ್ಕೆ ಯಾವುದೇ ತರಹದ ದುಡ್ಡನ್ನ ಕಟ್ಟಬೇಕಾದ ಅವಶ್ಯಕತೆ ಇಲ್ಲ. ನೀವು ಈ ಕಾಪಿನ ಮರುಮುದ್ರಣ ಬೇಕಿತ್ತು ಅಂತಂದರೆ ಇಲ್ಲಿ ಇಲ್ಲಿ ಕಾಣ್ತಾ ಇರ್ತವಷ್ಟು ಅಮೌಂಟ್ನ ಪೇ ಮಾಡಬೇಕಾಗತ್ತೆ. ಅಲ್ಲಿ ಮೇಕ್ ಪೇಮೆಂಟ್ ಅಂತ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜಲ್ಲಿ ಒಂದು ಪಾಪಪ್ ಬರುತ್ತೆ, ಕಂಟಿನ್ಯೂ ಅಂತ ಮಾಡಿ. ಇವಾಗ ನಿಮ್ಮ ಪೇಮೆಂಟ್ ಗೇಟ್ವೇಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ಪಾವತಿ ವಿಧ ಅಂತ ಕೇಳುತ್ತೆ, ಇಲ್ಲಿ ನೆಟ್ ಬ್ಯಾಂಕಿಂಗ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಪಾವತಿ ವಿಧ ಬಂದು S B I E pay ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ಅಲ್ಲಿ ಕಾಣ್ತಾ ಇರೋ ಕ್ಯಾಪ್ಸನ್ನು ಫಿಲಪ್ ಮಾಡಿ, ಅಲ್ಲಿ ಎರಡು ಕನ್ಸಲ್ಟ್ ಬಾಕ್ಸ್ ಇದೆ, ಕ್ಲಿಕ್ ಮಾಡಿ. ನಂತರ ಕೆಳಗೆ ಸಲ್ಲಿಸು ಅಥವಾ ಸಬ್ಮಿಟ್ ಅಂತ ಇದೆ, ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಮತ್ತೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಯು ಪಿ ಐನ ಸೆಲೆಕ್ಟ್ ಮಾಡಿಕೊಂಡು U P I Q R code ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಪೇ now ಅಂತ ಕ್ಲಿಕ್ ಮಾಡಿದ್ರೆ ಈ ರೀತಿ ನಿಮಗೆ ಒಂದು ಬಾರ್ ಕೋಡ್ ಶೋ ಆಗುತ್ತೆ. ಈ ಬಾರ್ ಕೋಡ್ನ ನಿಮ್ಮ ಫೋನ್ ಮುಖಾಂತರ ಗೂಗಲ್ ಪೇ ಫೋನ್ ಪೇನ ಓಪನ್ ಮಾಡಿಕೊಂಡು ಇಲ್ಲಿ ಕಾಣ್ತಿರೋ ಬಾರ್ ಕೋಡ್ನ ಸ್ಕ್ಯಾನ್ ಮಾಡಿ ನೀವು ಅಲ್ಲಿ ಕೊಟ್ಟಿರ್ತಕ್ಕಂಥ ಅಮೌಂಟ್ನ ಪೇ ಮಾಡ್ತು ಅಂದರೆ ನಿಮ್ಮ ಪೇಮೆಂಟ್ ಸಕ್ಸಸ್ ಆದರೆ ಆಟೋಮೆಟಿಕ್ಕಾಗಿ ಹೋಮ್ ಪೇಜ್ಗೆ ರೀಡೈರೆಕ್ಟ್ ಆಗುತ್ತೆ. ನೀವು ಯಾವುದೇ ಬ್ಯಾಕ್ ಬಟನ್ನ ಕ್ಲಿಕ್ ಮಾಡಬೇಡಿ. ಈ ರೀತಿ ಹೋಮ್ ಪೇಜ್ಗೆ ರೀಡೈರೆಕ್ಟ್ ಆಗುತ್ತೆ. ಇಲ್ಲಿ ನೀವು ಚಲನ್ನು ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಈಗ ನಾನು ಯಾವುದೇ ಸಿ ಸಿಗೆ ಅಪ್ಲೈ ಮಾಡಿಲ್ಲ. ಈ ಪೇಜಲ್ಲಿ ಬರುತ್ತೆ. ಇಲ್ಲಿ ನೀವು ಇ ಸೈನ್ನ ಮಾಡಬೇಕಾಗತ್ತೆ. ಇ ಸೈನ್ ಮಾಡಿದ ನಂತರ ನಿಮಗೆ ಟೂ ತ್ರೀ ಡೇಸ್ ಒಳಗೆ ನಿಮಗೆ certified copy ಇದೇ ಲಾಗಿನ್ಗೆ ಬಂದಿರುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ನೀವು ಇ ಸಿಗೆ ಅಪ್ಲೈ ಮಾಡಿರ್ತಕ್ಕಂಥದ್ದು. ಇಲ್ಲಿ ಸಕ್ಸಸ್ಫುಲ್ ಆಗಿದ್ರೆ downloads e sign E C ಅಂತ ಇದೆ, ಆ ಜಾಗದಲ್ಲಿ ನಿಮ್ಮದು ಡೌನ್ಲೋಡ್ ಸಿಗ್ನೇಚರ್ ಸಿ ಸಿ ಅಂತ ಇರುತ್ತೆ. ಈ ರೀತಿ ನೀವು ಮನೆಯಲ್ಲೇ ಕೂತು ಕೂಡ ನಿಮ್ಮ ಡೆಸ್ಕ್ಟಾಪ್ ಅಥವಾ ಲ್ಯಾಪ್ಟಾಪ್ ಮುಖಾಂತರ ಲಾಗಿನ್ ಮಾಡಿಕೊಂಡು ಯಶಸ್ವಿಯಾಗಿ certified ಕಾಪಿನ ಡೌನ್ಲೋಡ್ ಮಾಡ್ಕೋಬೋದು. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.